ಕೋಟಿ ಸೆಸ್ ಹಣವನ್ನು ನುಂಗಿರುವ ಸರ್ಕಾರಗಳಿಗೆ ಧಿಕ್ಕಾರ. ಇಂಕ್ಲಾಬ್ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಎಲ್ಲ ಕಾರ್ಮಿಕರ ಬಾಕಿ ಇರುವ ಕಾರ್ಡ್ಗಳ ರಿಟರ್ನ್ ಆಗಲೇಬೇಕು. ಎಲ್ಲ ಕಾರ್ಮಿಕರ ತಕ್ಷಣ ಆಗಲೇಬೇಕು. ಎಲ್ಲ ಕಾರ್ಮಿಕರ ಶೈಕ್ಷಣಿಕ ಧನ ಸಹಾಯ ಸಿಗಲೇಬೇಕು.
ವೇದಿಕೆ ಮೇಲೆ ಇರ್ತಕ್ಕಂಥ ಅಧ್ಯಕ್ಷ ಮಂಡಳಿಯವರೇ, ಇಲ್ಲಿ ಸೇರಿರ್ತಕ್ಕಂಥ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಕಟ್ಟಡ ಕಾರ್ಮಿಕರೇ, ಮೊಟ್ಟ ಮೊದಲಿಗೆ ಈ ಒಂದು ಬೃಹತ್ತಾದಂತ ಹೋರಾಟಕ್ಕೆ A I U T U C, ಅದೇ ರೀತಿ ಕರ್ನಾಟಕ ರಾಜ್ಯ ಸಂಯುಕ್ತ ಕಟ್ಟಡ ಕಾರ್ಮಿಕ ಸಂಘಟನೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ನಿಮ್ಮೆಲ್ಲರೂ ಕೂಡ ಕ್ರಾಂತಿಕಾರಿ ಶುಭಾಶಯಗಳನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಈಗ ಸಿಇಒ ಮೇಡಮ್ ಅವರು ಬಂದು ನಮ್ಮ ಬೇಡಿಕೆ ಸುತ್ತುವರೆದಂಗೆ ನಮ್ಮ ಹತ್ರ ಬಂದು ಚರ್ಚೆ ಮಾಡಿದ್ದಾರೆ. ಇದೇ ತರ ಹಲವಾರು ಮೀಟಿಂಗ್ ಆಗಿದಾವೆ, ಚರ್ಚೆ ಆಗಿದಾವೆ, ಕಾರ್ಯರೂಪಕ್ಕೆ ಬಂದಿಲ್ಲ. ಅದು ಬರ್ಬೇಕಂದ್ರೆ ನಾವು ಸಂಘಟಿತರಾಗಬೇಕು, ಹೋರಾಟನ ಕಟ್ಟಬೇಕು, ಆಗ ಮಾತ್ರ ಸಾಧ್ಯ. ನಮಗೆ ಇವತ್ತು ಸಹ ಕಲ್ಯಾಣ ಮಂಡಳಿ ಬರ್ಬೇಕಂದ್ರೆ, ಕಲ್ಯಾಣ ಮಂಡಳಿ ಆಗ್ಬೇಕಂದ್ರೆ ಯಾರಿಂದ? ನಿಮ್ಮೆಲ್ಲರಿಂದ, ನಿಮ್ಮೆಲ್ಲರ ಹೋರಾಟದಿಂದ ಆಗಿರ್ತಕ್ಕಂಥದ್ದು. ಆ ಕಲ್ಯಾಣ ಮಂಡಳಿ ಉಳಿಸ್ಕೋಬೇಕು ನಾವು. ಆ ಕಲ್ಯಾಣ ಮಂಡಳಿ ಉಳಿಬೇಕಂದ್ರೆ ಸಮನ್ವಯ ಸಮಿತಿ ಹೋರಾಟ ತೀವ್ರವಾಗಬೇಕು, ಹೋರಾಟನ ಸಂಘಟಿತಗೊಳಿಸ್ಬೇಕು ನಾವು. ಆಗ ಮಾತ್ರ ಕಲ್ಯಾಣ ಮಂಡಳಿ ಉಳಿತದೆ, ಇಲ್ಲಾಂದ್ರೆ ಕಲ್ಯಾಣ ಮಂಡಳಿ ಉಳಿಯಲ್ಲ. ನಾನು ನಿಮಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದಂತ ಹೇಳಿದ್ರೆ ಈಗ ನಮ್ಮ ಡಯಾಸ್ ಮೇಲೆ ಇರ್ತಕ್ಕಂಥ ಲೀಡರ್ಸ್ ಮಾತಾಡಿದ್ರು. ನಾವು ಬಿಜೆಪಿ ಅಧಿಕಾರದಲ್ಲಿತ್ತು, ಅವ್ರ ಅಧಿಕಾರ ತಗೊಳ್ಳುವಾದ್ರೆ ಕಾಂಗ್ರೆಸ್ ಬರುತ್ತೆ, ಕಾಂಗ್ರೆಸ್ ಬಂದು ಏನಾರ ಮಾಡ್ಬೋದು ಅಂತ ಅನ್ಕೊಳ್ಳಿ. ಇಲ್ಲ, ಜೆಡಿಎಸ್ ಇತ್ತು, ಜೆಡಿಎಸ್ ಹೋದ್ರೆ ಬಿಜೆಪಿ ಬರುತ್ತೆ, ಏನಾರ ಮಾಡ್ತಾರೆ ಅನ್ಕೊಳ್ಳಿ. ಇಲ್ಲ, ಯಾರು ಏನು ಮಾಡಕ್ಕಾಗಲ್ಲ. ಇದು ಬಂಡವಾಳಶಾಹಿಗಳ ವ್ಯವಸ್ಥೆ, ಇದು ಮಾಲೀಕರ ಪರ ಇರ್ತಕ್ಕಂಥ ವ್ಯವಸ್ಥೆ. ಯಾರ ಮಿನಿಸ್ಟರ್ ಆಗಿರ್ಬೋದು, ಈ ವ್ಯವಸ್ಥೆನ ಕಾಪಾಡ್ತಕ್ಕಂಥವ್ರು ಅವರು ಇವತ್ತು ನಮ್ಮನ್ನು ಕಾಪಾಡುವುದಿಲ್ಲ. ಅದಕ್ಕೋಸ್ಕರ ನಾವು ಸಂಘಟಿತರಾಗಬೇಕು, ನಾವು ಸಮನ್ವಯ ಸಮಿತಿನ ಗಟ್ಟಿಗೊಳಿಸಬೇಕು, ಹೋರಾಟನ ತೀವ್ರಗೊಳಿಸಬೇಕು. ಆಗ ಮಾತ್ರ ನಮ್ಮ ಸಮಸ್ಯೆಗಳ ಪರಿಹಾರ ಸಿಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಇಲ್ಲದೆ ಹೋದ್ರೆ ಇಂಥ ಹೋರಾಟಗಳು ಆಗ್ತವೆ, ಮೀಟಿಂಗ್ ಆಗ್ತವೆ, ಸಮಸ್ಯೆ ಪರಿಹಾರ ಆಗೋದಿಲ್ಲ. ಏನ್ ಮಾಡ್ಬೇಕಾದ್ರೆ ನಾವು ನಾವು ಇವತ್ತು ಸಹ ವ್ಯವಸ್ಥೆನ ಅರ್ಥ ಮಾಡ್ಕೊ.
ಬೇಕು. ಈ ವ್ಯವಸ್ಥೆ ಯಾರ ಪರವಾಗಿದೆ? ಯಾವ ಪರವಾಗಿ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದಾವೆ? ಸಿದ್ದರಾಮಯ್ಯ ಬಂದ್ರೆ ಒಳ್ಳೇದು ಮಾಡ್ಬೋದು, ಯಡಿಯೂರಪ್ಪ ಬಂದ್ರೆ ಒಳ್ಳೇದು ಮಾಡ್ಬೋದು. ಇಲ್ಲ, ನಮ್ಮ ದೇಶದ ಬಂಡವಾಳಗಾರರಿಗೆ ಒಳ್ಳೇದು ಮಾಡ್ತಾರೆ, ಅಂಬ ಅಂಬಾನಿ ಅದಾನಿಗಳು ಒಳ್ಳೇದು ಮಾಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ರೆ ಎಪ್ಪತ್ತೈದು ವರ್ಷಗಳಲ್ಲಿ ನನಗೆ ಈ ಸಮಸ್ಯೆಗಳು ಹಂಗೆ ಉಳ್ಕೊಂಡಿದ್ದಾವೆ. ನಮ್ಮ ಅಪ್ಪಣ್ಣವರು ಮಾತಾಡಿದ್ರು, ಕಾರ್ಮಿಕ ಕಾಯ್ದೆಗಳು ತಿದ್ದುಪಡಿ ಆಗ್ತಾ ಇದಾವೆ. ಎಂಟು ತಾಸು ಇರ್ತಕ್ಕಂಥದ್ದು ಹನ್ನೆರಡು ತಾಸು ಆಯ್ತು, ಹನ್ನೆರಡು ತಾಸು ಇರ್ತಕ್ಕಂಥದ್ದು ಹದಿನಾಲ್ಕು ತಾಸು ಆಯ್ತು. ಮಾಲೀಕರ ಪರ ಕಾನೂನು ತಿದ್ದುಪಡಿ ಮಾಡ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾರ ಅಧಿಕಾರಕ್ಕೆ ಬರ್ಲಿ, ನಮ್ಮ ಪರ ಅಲ್ಲ, ದುಡ್ತಕ್ಕಂಥ ಕಾರ್ಮಿಕರ ಪರ ಅಲ್ಲ, ಮಾಲೀಕರ ಪರ ಇರ್ತಕ್ಕಂಥವ್ರು. ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಾವು ಸಂಘಟಿತರಾಗಬೇಕು, ನಿರಂತರ ಹೋರಾಟದಲ್ಲಿರ್ಬೇಕು. ಅದಕ್ಕೆ ಜಂಟಿ ಹೋರಾಟ ಬಹಳ ಅವಶ್ಯಕತೆ ಸ್ನೇಹಿತರೆ. ಈ ಜಂಟಿ ಹೋರಾಟ ಏನು ಇವತ್ತು ಮೇಡಮ್ ಬಂದು ಹೇಳಿದ್ದಾರೆ, ಅದೇ ರೀತಿ ಮೂವತ್ತನೇ ತಾರೀಕು ಏನು ಇವತ್ತು ಮಿನಿಸ್ಟರ್ ಜೊತೆ ಮೀಟಿಂಗ್ ಆಗುತ್ತೆ. ಅದು ಆಗ್ಲಿ, ಏನ್ ಹೇಳ್ತಾರೆ ಈ ಕೇಳಿ. ಅಂತಿಮ ಹೋರಾಟ ನಮ್ಗೆ ಇದ್ದೇ ಇದೆ. ಹೋರಾಟದ ಮೂಲಕ ನಮ್ಮ ಸಮಸ್ಯೆಗಳ ಪರಿಹಾರ ಕಂಡುಕೊಳ್ಳಕ್ ಸಾಧ್ಯ. ಇದು ಬಿಟ್ಟರೆ ಬೇರೆ ಯಾವ ದಾರಿ ಇಲ್ಲ ಸ್ನೇಹಿತರೆ. ನಮ್ಮ ಕಟ್ಟಡ ಕಾರ್ಮಿಕರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿದಂತ ಚೆಸ್ ಅಮೌಂಟ್ ಅದು ಸರ್ಕಾರದ ಹಣ ಅಲ್ಲ, ಅದು ಸರ್ಕಾರ ಬಳಕೆ ಮಾಡ್ಕೋಬಾರ್ದು. ಆದ್ರೆ ಇವತ್ತು ಸಹ ಬೇರೆ ಬೇರೆ ಕಿಟ್ಗಳ ಹೆಸರಿನಲ್ಲಿ ಇವತ್ತು ದುಡ್ಡಿನ ಕೊಳ್ಳೆ ಹೊಡೆಯೋದಕ್ಕೆ ಇವತ್ತು ಎಲ್ಲ ಕಡೆ ಇವತ್ತು ಕಿಟ್ಗಳು ಕೊಡ್ತಾ ಇದ್ದಾರೆ. ಇದು ನಾವು ಸಮನ್ವಯ ಸಮಿತಿಯಿಂದ ಒಪ್ಕೊಳ್ತಾ ಇಲ್ಲ, ಸಮನ್ವಯ ಸಮಿತಿ ಒಪ್ಕೊಳ್ತಾ ಇಲ್ಲ. ಕಿಟ್ ಕೊಡಬೇಡಿ, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಹೆಚ್ಚಿಗೆ ಮಾಡಿ, ಮನೆ ಕಟ್ಕೊಳ್ಳೋಕೆ ಇವತ್ತು ಸಹಾಯಧನ ಕೊಡಿ, ಆರೋಗ್ಯಕ್ಕೆ ಆರೋಗ್ಯಕ್ಕೆ ಹೆಚ್ಚಿಗೆ ಫಂಡ್ಸ್ ಕೊಡಿ, ಇದು ನಾವು ಕೇಳ್ತಾ ಇದೀವಿ. ಆ ದೃಷ್ಟಿಯಿಂದ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಟ್ಟಡ ಕಾರ್ಮಿಕ ಮನವಿ ಮಾಡ್ಕೊಳ್ತಾ ಇದೀವಿ. ಇವತ್ತು ದಿವಸ ಏನು ಈ ಬೃಹತ್ತಾದ ಹೋರಾಟಕ್ಕೆ ನೀವೇನು ಬಂದಿದ್ದೀರಿ, ಈ ಹೋರಾಟ ಇದು ಪ್ರಾರಂಭ. ಇದು ನಮ್ಮ ಸಮಸ್ಯೆಗಳ ಪರಿಹಾರ ಆಗೋದಕ್ಕೆ ಇದು ಪ್ರಾರಂಭ. ನಿರಂತರ ಮೀಟಿಂಗ್ ಆಗಿದ್ದಾವೆ, ಬೋರ್ಡಲ್ಲಿ ಮೀಟಿಂಗ್ ಆಗಿದೆ, ಅಲ್ಲಿ ವಿಕಾಸಸೌಧದಲ್ಲಿ ಮೀಟಿಂಗ್ ಆಗಿದೆ. ಆದ್ರೆ ನಮ್ಮ ಸಮಸ್ಯೆ ಇನ್ನೂ ಪರಿಹಾರ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ತೀವ್ರವಾದ ಹೋರಾಟ ನಾವು ಮಾಡಬೇಕಾಗಿದೆ. ನಮ್ಮ ಸ- ಸಮಸ್ಯೆ ಪರಿಹಾರ ಅಲ್ಲದೆ ಹೋದ್ರೆ, ನಮ್ಮ ಬೇಡಿಕೆ ಈಡೇರದೆ ಹೋದ್ರೆ ಸಮನ್ವಯ ಸಮಿತಿಯಿಂದ ಕೂತ್ಕೊಂಡು ಮತ್ತೆ ಉಗ್ರ ಹೋರಾಟಕ್ಕೆ ತಯಾರಾಗಬೇಕಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಕಟ್ಟಡ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ, ಸಮನ್ವಯ ಸಮಿತಿ ಐಕ್ಯತೆ ಚಿರಾಯುವಾಗಲಿ.
ಇನ್ಕಿಲಾಬ್!